ಮೊದಲನೇ ಸಲ ನಮಗೆ ಪರಿಚಯ ಇರಲಿಲ್ಲ. ನಾನು ಏನೇ ಮಾಡೋದು ತಾಲೂಕಿಗೆ ಮಾಡಬೇಕು, ಏನು ಮಾಡಿದ್ದೀನಿ ಅನ್ನೋದು ಏನೂ ಇರಲಿಲ್ಲ. ಸೊ ಹಂಗಾಗಿ ಎಲ್ಲ ಹೊಸ್ತನ ಆಯಿತು. ಈಗ ಅಷ್ಟು ಟಫ್ ಕಾಣಿಸ್ತಿಲ್ಲ. ಊರುಗಳಿಗೆ ಹೋದರೆ 5 ವರ್ಷಗಳಿಂದ ನಾವೇನು ಕೆಲಸ ಮಾಡಿದ್ದೀವಿ ಹೇಳ್ಬೋದು. ಜನರ ಜೊತೆ ನಮ್ಮ ಕನೆಕ್ಟಿವಿಟಿ ಹೆಂಗಿದೆ ಗೊತ್ತಾಗುತ್ತೆ. ಊರುಗಳಿಗೆ ಹೋದಾಗ ನೀವೇ ನೋಡ್ತೀರಿ, ಎಷ್ಟೋ ಕಡೆ ಮಿನಿಸ್ಟರ್ಸ್ನ, CMನ ಒಳಗಡೆ ಬಿಟ್ಟಿಲ್ಲ. ಅಂದರೆ ಏನು ಕೆಲಸ ಆಗಿರಲ್ಲ ಊರುಗಳಿಗೆ ಅಂತ. ಇಷ್ಟು ಜನ ಸ್ಪಂದನೆ ಇರುತ್ತೆ ಅಂದರೆ ನಾವೇನೋ ಮಾಡಿರ್ತೀವಿ. 360 ಊರಿದೆ ನಮ್ಮ ಮಾಲೂರು ತಾಲೂಕಲ್ಲಿ. ಯಾವ ಊರಲ್ಲೂ ಇಷ್ಟು ಡ್ರಾಟ್ it area, ಒಂದು ಊರಲ್ಲೂ ನೀರಿನ ಸಮಸ್ಯೆ ಇಲ್ದಂಗೆ ಮಾಡಿದ್ದೀವಿ. ಮೇಯ್ನ್ ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ಕೆರೆಗಳು ತುಂಬಬೇಕು, ಅದ್ರ ನಿಟ್ಟಿನಲ್ಲಿ ಓಡಾಡಬೇಕು. ಸ್ವಲ್ಪ ಏನಾಗ್ತಾಯಿತ್ತು, ವೈಯಕ್ತಿಕವಾಗಿ ಮಾಡಿದ್ವಿ ಅನ್ನೋದಕ್ಕಿಂತ ಬೋರ್ವೆಲ್ ಒಂದು ಕೆಲವು ಟೈಮ್ ಶಾರ್ಟೇಜ್ ಆಯಿತು. ಗೌರ್ಮೆಂಟಿಂದ ನಮಗೆ ದುಡ್ಡು ರಿಲೀಸ್ ಆಗಿದೆ. ಆವಾಗ ಸ್ವಲ್ಪ ದುಡ್ಡಲ್ಲೇ ಮಾಡಿದೆ. ಗೌರ್ಮೆಂಟು ಸ್ಪಂದನೆ ಮಾಡಿದೆ. ನಮಗೆ ಹೆಚ್ಚು ಕಡಿಮೆ 400 ಬೋರ್ವೆಲ್ಸ್ ಕೊಡಿಸಿದ್ವಿ. ಸರ್ಕಾರ ನಮಗೆ ಸ್ಪಂದನೆ ಮಾಡಿದ್ರಿಂದನೇ ಅದೆಲ್ಲ ಸಾಧ್ಯ ಆಯಿತು. ಇಲ್ಲ, ನನಗೆ ಬಂಗಾರಪೇಟೆಗಾಗಲಿ ನಮಗೆ ಮಾಲೂರು ಕಂಪೇರ್ ಮಾಡೋಕ್ಕಾಗಲ್ಲ. ಬಂಗಾರಪೇಟೆಗೆ 100 ಕೊಟ್ಟರೆ ನಮಗೆ 30 ಇಲ್ಲಿ 40 ಅಂದರೆ ಆ ತಾರತಮ್ಯ ಇದ್ದೇ ಇದೆ. ಬಟ್ ನಮಗೊಂದು ಅಡ್ವಾಂಟೇಜ್ ಏನಂದರೆ ಫ್ಯಾಕ್ಟ್ರೀಸ್ ಜಾಸ್ತಿ ಇದೆ ಮಾಲೂರಲ್ಲಿ, CSR funds ಇರುತ್ತೆ. ಅದರಲ್ಲಿ ನನಗೆ ಸ್ಟೇಡಿಯಂ ಮಾಡಿಕೊಂಡು ಒಂದು ಸುಮಾರು 5-6 ಜಿಲ್ಲೆಯಲ್ಲೆಲ್ಲೂ ಇಲ್ಲ ಆ ಥರ ಒಂದು ಹೋಂಡಾ ಸ್ಟೇಡಿಯಂ ಆಯಿತು. ಒಂದು ಓಪನ್ ಜಿಮ್ ಮಾಡಿಸಿ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಅಂತ ಮಾಡಿದ್ದೀನಿ ಒಂದು. ಆಮೇಲೆ ಶಾದಿ ಮಾಲ್ ಕಟ್ತಾ ಇದ್ದೀವಿ. ಬಹುಶಃ ಗೌರ್ಮೆಂಟ್ ಇದಕ್ಕೆ ಯಾವುದಕ್ಕೂ ಗೌರ್ಮೆಂಟ್ 1 ರೂಪಾಯಿ ಫಂಡ್ ಇಲ್ಲ. ಶಾದಿ ಮಾಲ್ ಮುಸ್ಲಿಮ್ಸ್ಗೆ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಾಯಿದ್ದೀವಿ. ಆಮೇಲೆ ರಂಗಮಂದಿರ ಒಂದು ಮಾಡಿದ್ದೀವಿ. ಹಾಗಾಗಿ CSR ಟೀಚರ್ಸ್ಗೆ ಒಂದು ಗುರುಭವನ ಮಾಡ್ತಾಯಿದ್ವಿ. ಇಷ್ಟಕ್ಕೂ ಗೌರ್ಮೆಂಟ್ ಫಂಡ್ ಇಲ್ಲ. ಈ CSR ಫಂಡ್ಸ್ನ ಉಪಯೋಗಿಸ್ಕೊಂಡು ಮಾಡ್ಕೊಂಡಿರೋದ್ರಿಂದ ಇದೊಂದು ಹೊಸ ಬೆಳವಣಿಗೆ, ಬದಲಾವಣೆ ಜನರಿಗೆ. ಬರೀ ಗೌರ್ಮೆಂಟ್ನೇ ನಂಬ್ಕೊಂಡು ನಮ್ಮ ಸುತ್ತಮುತ್ತ ಇರೋ ಸಂಪನ್ಮೂಲಗಳನ್ನ ಬಳಸ್ಕೊಂಡ್ರೆ ಏನು ಮಾಡ್ಬೋದು ಅನ್ನೋದು ಒಂದು ಸಣ್ಣ ಎಕ್ಸಾಂಪಲ್. ವಿಭಿನ್ನ ಏನಿಲ್ಲ, ಶೆಟ್ರಿಸಲ್ಲಿ BJP candidate ಆಗಿದ್ದಾರೆ. ಸೊ ಹಂಗಾಗಿ ವಿಭಿನ್ನ ಅನಿಸ್ತಲ್ಲ. ನನ್ನ ಕೆಲಸ ನಾನು ಮಾಡಬೇಕು. ಶೆಟ್ರು ಅವ್ರು ಎಷ್ಟು ಓಟ್ ತಗೊಳ್ಳೋದು ಅನ್ನೋದಕ್ಕಿಂತ ನಮಗೆ ಹೋದ ಸಲ 57,000 ವೋಟ್ಸ್ ಬಂತು. ZP ಎಲೆಕ್ಷನ್ಸಲ್ಲಿ ಇಂಪ್ರೂವೈಸ್ ಆಯಿತು, ಮೋರ್ ದೆನ್ 70,000ಗೆ ರೀಚ್ ಆಗ್ತೀವಿ. ಸೊ ಹೀಗಾಗಿ ನಾವು 1 ಲಕ್ಷ ಓಟ್ ತಗೋಬೇಕು ಅನ್ನೋದು ನಾವು ಗುರಿ ಇಟ್ಕೊಂಡಿದ್ದೀವಿ. ಡೆಫಿನೆಟ್ಲಿ ಪ್ರಾಕ್ಟಿಕಲ್ ಯಾಕೆ ಸಾಧ್ಯ ಇಲ್ಲ, 100% ಆಗುತ್ತೆ. JDS ಅಧಿಕಾರಕ್ಕೆ ಬಂದೇ ಬರುತ್ತೆ. ಕುಮಾರಣ್ಣವರು ಪ್ರಮಾಣ ವಚನ ಮಾಡಿ 24 ಅವರ್ಸ್ ಅಲ್ಲ, ಮೋಸ್ಟ್ಲಿ ಪ್ರಮಾಣ ವಚನ ಮಾಡಿ ಒಂದು ಅವರಲ್ಲಿ ಅದನ್ನ ಡಿಕ್ಲೇರ್ ಮಾಡ್ತಾರೆ. ನಮ್ಮ ಗುರಿ ಅತಂತ್ರವಾಗಿ ಯಾರ್ದೋ ಸಪೋರ್ಟ್ ಇಟ್ಕೊಂಡು ಮಾಡೋದು ಅನ್ನೋದು ಯಾರಿಗೂ ಬಯಸಲ್ಲ. ನಮ್ಮ ಪ್ರಯತ್ನ ಮ್ಯಾಜಿಕ್ ನಂಬರ್ ಇದ್ದೇ ಇರುತ್ತೆ. ಆಮೇಲೆ ಏನಾಗುತ್ತೆ, ರಾಜಕೀಯ ಬದಲಾವಣೆಗಳು ಅದಕ್ಕೆ ಕಾಲ ನಿರ್ಣಯ ಮಾಡುತ್ತೆ. ನಾವು ಈಗಲೇ ಪ್ಲ್ಯಾನ್ ಮಾಡ್ಕೊಳ್ಳೋದು. ನಮ್ಮ ಜನ್ರೇಷನ್ಗೆಲ್ಲ ಈ ಜಾತಿ ಗೊತ್ತೇ ಇಲ್ಲ ಸರ್. ಬಹುಶಃ ನಮ್ಮ ಹಿಂದಿನ ಜನ್ರೇಷನ್ನು, ನಮ್ಮ ತಂದೆ ನಮ್ಮ ತಾತನ ಕಾಲದ ಜನ್ರೇಷನ್ಗಿದೆ. ಈ ಜನ್ರೇಷನ್ ಹುಡುಗರು ಅದು ಕಾಣಿಸೋದೇ ಇಲ್ಲ. ಸುಮ್ಮನೆ ಹೇಳ್ಕೋಬೇಕಷ್ಟೇ ಅವ್ರಿಗೂ.
ನಾವೆಲ್ಲ ಒಟ್ಟಿಗೆ ಇರ್ತೀವಿ, ಜಾತಿ ಅವೆಲ್ಲ ಏನಿಲ್ಲ. ನನಗೆ ಹೆಚ್ಚು ಕಡಿಮೆ ಇಲ್ಲಿ ಯಾವ್ಯಾವ ಎಷ್ಟೆಷ್ಟು ಸಾವಿರ ಓಟಿದೆ ಅನ್ನೋದು ಕೂಡ ನಾನು ಅನಲೈಸ್ ಕೂಡ ಮಾಡೋಕ್ಕೆ ಹೋಗಿಲ್ಲ, ಆ ಒಂದು ಸೆನ್ಸಸ್ ಕೂಡ ಮಾಡಲಿಲ್ಲ. ಮಾಲೂರು ಎಲ್ಲ ಒಗ್ಗಟ್ಟಾಗಿ 5 ವರ್ಷನೂ ನಾವು ಆ ಜಾತಿ ಅನ್ನೋ ಭಾವನೆಯಲ್ಲೇ ನಮಗೆ ಬರಲಿಲ್ಲ. ಮುಸ್ಲಿಮ್ಸ್ ಮದುವೆ ಒಂದು ಮದುವೆ ಬಿಡದೆ ನಾವು ಊಟ ತಿಂದು ಬರ್ತೀನಿ, ನಮ್ಮನೆ ಅನ್ನೋ ಥರ ಇದೆ. ಇವತ್ತು ಅವರೆಲ್ಲ ಶಾದಿ ಮಹಲ್ 60-70 ವರ್ಷದಿಂದ ಓಟ್ ಹಾಕಿಸ್ಕೊಂಡ್ರು ತುಂಬ ಜನ ಪಕ್ಷಗಳು, ಯಾರೂ ನಮ್ಮ ಬಗ್ಗೆ ಯೋಚನೆ ಮಾಡಲಿಲ್ಲ, ಇವತ್ತು ಮಾಡಿದ್ದಾರೆ ಅಂತೇಳಿ ಬಹುಶಃ ಒನ್ ಸೈಡಾಗಿ ಓಟ್ ಮಾಡ್ತಾರೆ. SC ST ಜನಾಂಗ ತೀರ ಕೆಳಗೊಟ್ಟದವ್ರಿಗೆ 3 ಹಾಸ್ಟೆಲ್ಸ್ ಮಾಡಿದ್ವಿ. ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ 45 ಕ್ರೋರ್ಸಲ್ಲಿ ಮಾಡಿದ್ವಿ. 15 ಕೋಟಿ 3 ಹಾಸ್ಟ್ಲು. ನಮ್ಮ ಅದನ್ನ ಏನು ಬೇಸಾಗಿ ಇಟ್ಕೊಂಡು ಮಾಡಿದ್ವಿ, ಶೋಷಿತ ವರ್ಗ ಅವ್ರಿಗೆ ಎಜುಕೇಷನ್ ಸಿಗಬೇಕು. ಪ್ರತಿ ವರ್ಷ 750 ಜನ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ಅವ್ರಿಗೆ ಓದಿ ಈಚೆ ಬರ್ತಾರೆ, ಅದು ಕೊಡ್ಬೇಕು ಅವ್ರಿಗೆ. ನಾವು ಕೊಡಬೇಕಾದ್ರು ವಿದ್ಯೆ ಫಸ್ಟು. ಹಾಗಾಗಿ ಆ ಜಾತಿ ನಮ್ಮಲ್ಲಿ ಇಲ್ಲೇ ಇಲ್ಲ. ಮಾಲೂರು ತಾಲೂಕಲ್ಲಿ ಒಂದು ಕೇಸ್ ಆಗಿಲ್ಲ ಇದುವರೆಗೂ ನಮ್ಮ 5 ವರ್ಷದಲ್ಲಿ. So that doesn't matter at all. ನನ್ನ ಮನವಿ ಇಷ್ಟೇ, ಮಾಲೂರು ಜನತೆಗೆ 5-6 ಜನ ಕ್ಯಾಂಡಿಡೇಟ್ಸ್ ನಿಲ್ತೀವಿ ನಾವು ಬೇರೆ ಬೇರೆ ಪಕ್ಷಗಳಿಂದ. ಯಾರು ಬೆಸ್ಟ್ ಇದ್ದಾರೆ ಅವ್ರು ವೋಟ್ ಮಾಡಿ. ನನಗೆ ವೋಟ್ ಮಾಡಿರಿ ಅಂತ ಕೇಳ್ತಾ ಇಲ್ಲ. ಕ್ಯಾಂಡಿಡೇಟ್ಸ್ 5 ಜನದಲ್ಲಿ ಯಾರಿರ್ತಾರೆ ಅವರ ಹಿನ್ನೆಲೆ, ಅವ್ರ ರಾಜಕೀಯಕ್ಕೆ ಏನಕ್ಕೆ ಬಂದಿದ್ದಾರೆ, ಪ್ರತಿಯೊಬ್ಬರಿಗೂ ಹಿನ್ನೆಲೆ ಇರುತ್ತೆ. ಅದನ್ನು ಗಮನಿಸಿ ಮಾಲೂರಿಗೋಸ್ಕರ ಇವ್ರು ಕೆಲಸ ಮಾಡ್ತಾರೆ ಯಾರು ಅನ್ನೋ ನಿರ್ಧಾರ ಮಾಡಿ ವೋಟ್ ಮಾಡಿ.